ನಿಮ್ಮ ಮನೆ ಮೆಟ್ಲು ಫಸ್ಟಿಂದ ಲಾಭದಿಂದ ಸ್ಟಾರ್ಟ್ ಆಗಿ ತಿರುಗಿ ಲಾಭಕ್ಕೆ ನಿಂತ್ಕೋಬೇಕು. ನೋಡಿ ಸ್ನೇಹಿತರೆ, ಲಾಭ ನಷ್ಟ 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 ಲಾಭ. ನೋಡಿ ಸ್ನೇಹಿತರೆ, ಲಾಸ್ಟಿಗೆ ಲಾಭಕ್ಕೆ ನಿಂತ್ಕೋಬೇಕು. ಹಿಂಗಿದ್ರೆ ಮನೆ ಲಾಭದಾಗೇ ಇರುತ್ತದೆ. ಎಸ್, ಯಾವ ಥರ ವಾಸ್ತು ಪ್ರಕಾರವಾಗಿ ಮೆಟ್ಲಿಕ್ಕಿರ್ತೀವೋ ಮನೆಗೂ ಅದೇ ಥರ ಇರಬೇಕು. ನೋಡಿ, ಲಾಭ ನಷ್ಟ ಲಾಭ ಅಂತಲೇ ಒಳಗಿಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಹಾಲು, TV showcase, ಅಡುಗೆ ಮನೆ, ಕಿಚನ್, ಇದು ಪೂಜಾ ರೂಮು, ಇದು ಬೆಡ್ರೂಮ್. ಇದು ಬಾತ್ರೂಮ್, ಟಾಯ್ಲೆಟ್ ಅಟ್ಯಾಚ್. ಇದು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಇಲ್ಲಿ ಮಿರರು ಸಹ ಹಾಕ್ಕೋಬೋದು ಸ್ನೇಹಿತರೆ. ಸಿಂಗಲ್ ಪೋರ್ಷನ್, ಕೆಳಗೆ ಸಿಂಗಲ್ ಪೋರ್ಷನ್ ನಾವು ಆ್ಯಡ್ ಮಾಡಿದ್ವಿ. ಸೇಮ್ ಇದೇ ಥರನೇ ಆ ಕಡೆಗೂ ಇದೆ. ಸ್ನೇಹಿತರೆ, ಮೆಟ್ಲಡಲ್ಲಿ ಸ್ಟೋರ್ ರೂಮ್ ಆಗಿದೆ ಸ್ನೇಹಿತರೆ.
ಏನು ಸರ್, ಎಲ್ಲ ವಿಡಿಯೋ ಮಾಡ್ತೀರಾ? ಈ ಗೃಹ ಪ್ರವೇಶ ಸಂಭ್ರಮ.
ಸ್ನೇಹಿತರೆ, ಹಾಲು, ಶೋಕೇಶ್, POP.
ಬೆಡ್ರೂಮ್. ಇನ್ನೊಂದು ಬೆಡ್ರೂಮು, ಪೂಜಾ ರೂಮ್ ಹಿಂದಗಡೆಗೆ ವಾರ್ಡ್ರೋಬು, ಮ್ಯಾಲ ವಾರ್ಡ್ರೋಬ್ ಆಗಿದೆ. ಎಸ್ ನೋಡಿ ಸ್ನೇಹಿತರೆ, ಟಾಪ್ ಹಾಕಿದೆ ಟೇರ್ಕೇಸ್ಗೆ. ಇಲ್ಲಿ ಓಪನ್ ಬಿಟ್ಟಿದ್ದೀವಿ ಸ್ನೇಹಿತರೆ ಬೆಳಕಿಗೆ. ಮೇಲೆಗಡೆ 4ನೇ ಫ್ಲೋರಲ್ಲಿ ಎರಡು ರೂಮ್ ಮಾಡೈತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೂಮು ಬಹಳ ನೀಟಾಗಿ ಪೇಂಟ್ ಮಾಡಿದ್ರೆ ಸ್ನೇಹಿತರೆ. ಅಚ್ಚುಕಡೆ ಎಲ್ಲ ಉಚ್ಕೊಂಡು ನೀಟಾಗಿ ಬಂದೈತೆ. ಇನ್ನೊಂದು ರೂಮು, ಮೇಲೆಗಡೆ ಎರಡು ರೂಮ್ ಮಾಡೈತೆ ನೋಡಿರಿ ಸ್ನೇಹಿತರೆ. ಇನ್ನೊಂದು ರೂಮು. ಈ ರೂಮ್ಗೆ ಬಾತ್ರೂಮು ಟಾಯ್ಲೆಟ್ ಅಟ್ಯಾಚ್. ನೋಡಿ ನೋಡಿ ಸ್ನೇಹಿತರೆ, ಇದು ಮೆಟ್ಲಿಗೆ ಕಾಂಕ್ರೀಟ್ ಹಾಕಿರೋದು ಟಾಪು. ಇದು ಮೇಲೆಗಡೆಗೆ ಸಿಂಟೆಕ್ಸ್ ಇಡಂಗು, ಸೋಲಾರ್ ಇಡಂಗು ಎಲ್ಲ ಮಾಡಿದ್ವಿ ನೋಡಿ. ಎರಡು ಸಿಂಟೆಕ್ಸ್ ಇಡಂಗೆ ಮಾಡೈತೆ, ಸೋಲಾರ್ಗಳೆಲ್ಲ ಫಿಟ್ ಮಾಡಿದ್ದಾರೆ. ಭಾಳ ನೀಟಾಗಿ ಬಂದಿದೆ. ಇದು ಬಟ್ಟೆ ಒಕ್ಕಮುಖದಕ್ಕೆ ಮೇಲೆ ಬಂದು ಬಟ್ಟೆ ಒಗೆದು ಜಲ್ಸ್ ಹಾಕ್ಬೋದು ನೋಡಿ. ಕುತ್ಕೊಂಬಕ್ಕೆ ಯಾವ ಥರ ಸಿಸ್ಟಮ್ ಮಾಡಿದೆ. ಮೇಲೆ ಎರಡು ರೂಮ್ ಇರೋದಕ್ಕೆ ಕುತ್ಕೊಂಬಕ್ಕೆ.
ನವಗ್ರಹ ದೇವರ ಪೂಜಿಸೆ ಬನ್ನಿ, ನವಗ್ರಹ ದೇವರ ಭಜಿಸುವ ಬನ್ನಿ, ನವಗ್ರಹ ಶಾಂತಿಯ ಮಾಡುವ ಬನ್ನಿ.
ಸರ್ವದೋಷಗಳ ನೀಗುವ ಬನ್ನಿ.
ನವಗ್ರಹ ದೇವರ ಪೂಜಿಸೆ ಬನ್ನಿ, ನವಗ್ರಹ ದೇವರ ಭಜಿಸುವ ಬನ್ನಿ, ನವಗ್ರಹ ಶಾಂತಿಯ ಮಾಡುವ ಬನ್ನಿ.
ಸರ್ವದೋಷಗಳ ನೀಗುವ ಬನ್ನಿ.
ಸೂರ್ಯ ದೇವರ ಒಲಿಸುವ ಬನ್ನಿ, ಅರಿ.